ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಗೊಂಜಾಳ ದರವನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇಂದಿನ ಮಾರುಕಟ್ಟೆ ಆದಂಥ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಗೊಂಜಾಳದ ರೇಟ್ ನೋಡೋದಾದರೆ ಎರಡು ಸಾವಿರದ ಒಂದು ನೂರು ರೂಪಾಯಿದಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೆ ಇದೆ ನೋಡಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಕುಡಚಿ. ಕುಡಚಿ ಮಾರುಕಟ್ಟೆಯಲ್ಲಿ ಇಪ್ಪತ್ತೆರಡು ನೂರು ರೂಪಾಯಿದಿಂದ ಇಪ್ಪತ್ನಾಲ್ಕು ನೂರು ರೂಪಾಯಿ ಐತೆ ನೋಡ್ರಿ ಒಂದು ಕ್ವಿಂಟಲ್ಗೆ. ಹಾಗೆ ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಇಪ್ಪತ್ತೊಂದು ನೂರು ರೂಪಾಯಿದಿಂದ ಇಪ್ಪತ್ತ್ಮೂರು ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಗೊಂಜಾಳ ರೇಟು ಇದೆ ನೋಡಿ ರೈತರೇ. ಹಾಗೆ ಸಂಕೇಶ್ವರ ಅಂದರೆ ಸಂಕೇಶ್ವರ ಮಾರುಕಟ್ಟೆಯಲ್ಲಿ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿದಿಂದ ಎರಡು ಸಾವಿರದ ಒಂದು ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಇದೆ ನೋಡಿ ಗೊಂಜಾಳ ರೇಟು. ಹಾಗೆ ಇನ್ನೊಂದು ಆದಂಥ ವಿಜಾಪುರ ಮಾರುಕಟ್ಟೆ, ಇಲ್ಲಿ ಇಪ್ಪತ್ತೊಂದು ನೂರು ರೂಪಾಯಿದಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೆ ಐತೆ ನೋಡ್ರಿ. ಇಪ್ಪತ್ತೊಂದು ನೂರದಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಗೊಂಜಾಳ ರೇಟು ಬಿಜಾಪುರದ್ದು. ಹಾಗೆ ಹುಬ್ಳಿ, ಇನ್ನೊಂದು ಮಾರುಕಟ್ಟೆ ಆದಂಥ ಹುಬ್ಳಿ ಮಾರುಕಟ್ಟೆಯಲ್ಲಿ ಹುಬ್ಳಿ ಮಾರುಕಟ್ಟೆಯಲ್ಲಿ ಇಪ್ಪತ್ತೆರಡು ನೂರದ ರೂಪಾಯಿ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ಇಪ್ಪತ್ತೆರಡು ನೂರು ರೂಪಾಯಿ ಒಂದು ಕ್ವಿಂಟಲ್ ಗೊಂಜಾಳದ ರೇಟ್ ಇದೆ ಹುಬ್ಳಿಯಲ್ಲಿ. ಸಾಂಗ್ಲಿಯಲ್ಲಿ ಇಪ್ಪತ್ತ್ಮೂರು ರೂಪಾಯಿದಿಂದ ಎರಡೂವರೆ ಸಾವಿರ ತನಕ ಐತೆ ನೋಡ್ರಿ ಗೊಂಜಾಳ ರೇಟ್. ಹಾಗೆ ಹಳಿಯಾಳದಲ್ಲಿ ಇಪ್ಪತ್ತ್ಮೂರು ರೂಪಾಯಿದಿಂದ ಇಪ್ಪತ್ತ್ಮೂರು ನೂರ ಐವತ್ತು ರೂಪಾಯಿವರೆಗೆ ಇದೆ. ಹಾಗೆ ಇವು ನಮ್ಮ ಮಾರುಕಟ್ಟೆಯಲ್ಲಿ ಆದಂಥ ಇದು ರೇಟು ಇದಾಗಿದೆ. ಹಾಗೆ ಇನ್ನು ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಆಗದಿದ್ರೆ ಸಬ್ಸ್ಕ್ರೈಬ್ ಆಗಿ.